ಶ್ರೀ ಕ್ಷೇತ್ರ ಸಿದ್ದರಬೆಟ್ಟ ಬಾಳೆಹೊನ್ನೂರು ಖಾಸಾಮಠದಲ್ಲಿ ಹತ್ತೊಂಬತ್ತನೇ ವಾರ್ಷಿಕೋತ್ಸವದ ಪೂರ್ವಭಾವಿ ಸಭೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಶಿವಯೋಗಿ ಶ್ರೀ ಸಿದ್ದೇಶ್ವರರ ದಿವ್ಯ ತಾಣ ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದಲ್ಲಿ ಶ್ರೀಮದ್ ರಂಭಾಪುರಿ ಖಾಸಾಮಠದ ಹತ್ತೊಂಬತ್ತನೇ ವಾರ್ಷಿಕೋತ್ಸವದ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಗಜ್ಯೋತಿಷಿ ಬಸವೇಶ್ವರರ ಜಯಂತ್ಯೋತ್ಸವ, ವೀರಶೈವ ವಟುಗಳಿಗೆ ಉಚಿತ ದೀಕ್ಷಾ ಸಂಸ್ಕಾರ ಮತ್ತು ಉಚಿತ ಸಾಮೂಹಿಕ ವಿವಾಹ ಹಾಗೂ ಜನಜಾಗೃತಿ ಸಮಾವೇಶವನ್ನು ಎಂಟು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಶ್ರೀ ಕ್ಷೇತ್ರ ಸಿದ್ದರಬೆಟ್ಟದ ಬಾಳೆಹೊನ್ನೂರು ಖಾಸಾ ಮಠದಲ್ಲಿ ಜರುಗಲಿದೆ. ಇನ್ನು ಈ ಸಂದರ್ಭದಲ್ಲಿ ಶ್ರೀ ಶ್ರೀ ವೀರಭದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು ಎಲ್ಲ ಭಕ್ತರು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಮನವಿ ಮಾಡಿಕೊಂಡ್ರು. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸಿದ್ಧಸ್ತು ಪ್ರಶಸ್ತಿಯನ್ನು ಅವರಿಗೆ ಕೊಡಮಾಡಬೇಕು ಅನ್ನುವಂಥದ್ದು ವೈಯಕ್ತಿಕ ನನ್ನ ಅಭಿಪ್ರಾಯ. ನೀವೆಲ್ಲರೂ ಒಪ್ಪಿಕೊಂಡ್ರೆ ನಾವು ಇದೇ ವಾರದಲ್ಲಿ ಇದೇ ತಿಂಗಳಲ್ಲಿ ಆಮಂತ್ರಣ ಕೊಟ್ಟು ಬರಬೇಕು ಅನ್ನುವಂಥ ವಿಚಾರವನ್ನು ಮಾಡ್ತೀವಿ. ಅದಕ್ಕೆ ಮೊದಲನೇದಾಗಿ ಸಭೆಯಲ್ಲಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ಸಹಿತ ನಿಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂದರೆ ಅವರಿಗೆ ಯಾಕೆ ಕೊಡಬೇಕು ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ರಾಜ್ಯದಲ್ಲಿ ಅತ್ಯಂತ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮುಖಾಂತರವಾಗಿ ಮಠ ಮಂದಿರಗಳನ್ನು, ಕೆರೆಗಳನ್ನು, ಹಲವಾರು ಯೋಜನೆಗಳನ್ನು ಕೈಗೆತ್ತಿಕೊಂಡು ಸರ್ಕಾರ ಮಾಡುವಂಥ ಕೆಲಸಗಳನ್ನು ಸಂಸ್ಥೆ ಇವತ್ತು ಮಾಡ್ತಾ ಬರ್ತಾ ಇದೆ. ಅಷ್ಟೇ ಅಲ್ಲ, ನಾವು ವೈಯಕ್ತಿಕ ಸ್ವಾಮಿಗಳು ನಮ್ಮ ಭಾಗದಲ್ಲಿ, ನಮ್ಮ ಜಿಲ್ಲೆಯೊಳಗೆ ಮತ್ತು ನಮ್ಮ ಅಕ್ಕಪಕ್ಕದ ಏನು ಮಡಕ್ಷರ ಆಂಧ್ರ ಆಗಿರ್ಬೋದು, ಗೌರಿಬಿದನೂರು ಆಗಿರ್ಬೋದು, ಬರೀ ಒಂದು ಲೆಟರ್ ಕಳಿಸಿಕೊಟ್ರೆ ಅಲ್ಲಿರ್ತಕ್ಕಂಥ ದೇವಸ್ಥಾನಗಳಿಗೆ ತಕ್ಷಣ ನೋಡಿ ನಾವು ಲೆಟರ್ ಕೊಟ್ಟ ಮೇಲೆ ಯಾವುದನ್ನು ಮಾತನಾಡದೆ ಐವತ್ತು ಸಾವಿರ ರೂಪಾಯಿ ಹಿಡ್ಕೊಂಡು ಒಂದು ಲಕ್ಷ, ಐದು ಲಕ್ಷದವರೆಗೂ ಹಣವನ್ನು ಕಳಿಸಿಕೊಡುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದರೆ ವರ್ಷಕ್ಕೆ ಕನಿಷ್ಠ ನಲವತ್ತು ಲಕ್ಷ ರೂಪಾಯಿ ನಾವು ಅಂದಾಜು ಅವರಿಂದ ತರಿಸ್ತಾ ಇದ್ದೀವಿ ನಾವು ಲೆಟರನ್ನು ಕೊಟ್ಟು. ಅದೊಂದು ಒಳ್ಳೆಯ ಕೆಲಸ. ಜೊತೆಯಲ್ಲಿ ಅವರು ನಾವು ಸಾಮೂಹಿಕ ವಿವಾಹಕ್ಕೆ ಪ್ರಾರಂಭದಲ್ಲಿ ನಮ್ಮ ಉಮೇಶ್ ಅವರು ಇದ್ದಾರೆ ಇಲ್ಲಿ, ಶ್ರೀನಿವಾಸ ಇವರು ಶಿವಣ್ಣವರು ಮತ್ತು ಸದಣ್ಣವರು, ಉಮೇಶ್ ಅವರು ಉಮೇಶ್ ಅವರು ಇದು ಸದಣ್ಣವರು ಮತ್ತು ಶಿವಣ್ಣವರು ಇಲ್ಲ ಧರ್ಮಸ್ಥಳದಲ್ಲಿ ಮಾಂಗಲ್ಯ ಸರ ಕೊಡ್ತಾರೆ ಬನ್ನಿ, ಮೊದಲು ಅವ್ರು ಭೇಟಿ ಮಾಡೋಣ ಅಂತ ಹೇಳಿ ಈಗೇನು ಪ್ರಾರಂಭದಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಅವರೊಂದು ಆಲೋಚನೆ ಮಾಡಿದರು. ಅವರ ಜೊತೆ ನಾವು ಭೇಟಿ ಧರ್ಮಸ್ಥಳಕ್ಕೆ ಹೋದ್ವಿ. ಅವರು ಅವತ್ತೊಂದು ಮಾತು ಹೇಳಿದ್ರು, ನೀವು ಮಾಡ್ತಕ್ಕಂಥ ಒಳ್ಳೆಯ ಕೆಲಸಕ್ಕೆ ನಿರಂತರವಾಗಿ ನಿಮಗೆ ನಾವು ಮಾಂಗಲ್ಯ ಸರವನ್ನು ಒದಗಿಸಿಕೊಡ್ತೀವಿ ಅಂತ ಹೇಳಿ ಇಲ್ಲಿವರೆಗೂ ಎಲ್ಲ ಮಾಂಗಲ್ಯ ಸರಗಳನ್ನು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರು ನಮಗೆ ಕೊಡ್ತಾ.
ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಈ ಸುತ್ತ ಮುತ್ತಲಿನ ಎಲ್ಲ ಧರ್ಮ ಎಲ್ಲ ಧರ್ಮಾದಿ ಧರ್ಮ ಬಂಧುಗಳು ಸಹ ಈ ಒಂದು ಕಾರ್ಯಕ್ರಮನ ಬಹಳ ಅದ್ದೂರಿಯಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಪರಮ ಪೂಜ್ಯರ ಆಶೀರ್ವಾದದೊಂದಿಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬಾಳೆಹೊನ್ನೂರಿನ ಜಗದ್ಗುರು ಪ್ರಸನ್ನ ರೇಣುಕಾಚಾರ್ಯ ಡಾಕ್ಟರ್ ಶ್ರೀ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಮಹಾಸ್ವಾಮಿಗಳು ಸಹ, ಈ ಜಗದ್ಗುರುಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮಗೆ ಆಶೀರ್ವಾದ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ಏನಪ್ಪಾ ಅಂದ್ರೆ, ಈ ಒಂದು ವಾರ್ಷಿಕೋತ್ಸವದ ಜೊತೆಯಲ್ಲಿ ಈ ಒಂದು ಏನು ಸಾಮೂಹಿಕ ವಿವಾಹ ಕಾರ್ಯಕ್ರಮ ಇರ್ಬೋದು, ಒಂದು ಸಸಿ ನೆಡುವ ಕಾರ್ಯಕ್ರಮ ಇರ್ಬೋದು, ಮತ್ತೊಂದು ಈ ರೀತಿ ಒಂದು ಸಮಾಜಕ್ಕೆ ಉತ್ತಮವಾದ ಕಾರ್ಯಗಳನ್ನ, ಸಮಾಜಕ್ಕೆ ಉತ್ತಮವಾದ ಸಂದೇಶವನ್ನ ಈ ಕಾರ್ಯಕ್ರಮದ ಮೂಲಕ ನಮ್ಮ ಸಿದ್ದರಬೆಟ್ಟದ ಸ್ವಾಮಿಗಳು ಈ ಒಂದು ಸಮಾಜಕ್ಕೆ ತಲುಪಿಸ್ತಾ ಇದ್ದಾರೆ ಅಂತ ಹೇಳಕ್ಕೆ ಬಹಳ ಖುಷಿ ಆಗ್ತದೆ. ಸಾಮೂಹಿಕ ವಿವಾಹ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಈ ಒಂದು ಸಸಿ ನೆಡುವ ಒಂದು ಹಸಿರೀಕರಣ ಏನು.